Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಯರಡಾಲ್ ಗ್ರಾಮದೇವಿ ಜಾತ್ರೆ ಅದ್ದೂರಿಯಾಗಿ ಸಂಪನ್ನ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ. ಬೈಲಹೊಂಗಲ್ ತಾಲೂಕಿನ ಯರಡಾಲ್ ಗ್ರಾಮದೇವಿಯ ಜಾತ್ರೆಯು ಶುಕ್ರವಾರ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಸಂಪನ್ನಗೊಂಡು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಅನೇಕ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾದರು. ಯರಡಾಲ್ ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶುಕ್ರವಾರ ಶ್ರೀದೇವಿಗೆ ಹೋಮ ಹವನ, ವಿಶೇಷ ಪೂಜೆ, ಪ್ರಾರ್ಥನೆ, ಕುಂಕುಮಾರ್ಚನೆ, ಪೂಜಾ ವಿಧಿ ವಿಧಾನಗಳನ್ನು ಯಮಕನಮರಡಿಯ ವೇದಮೂರ್ತಿ ಚೇತನ ಹಾಗೂ ಗುರುಸ್ವಾಮಿ ಇವರ ನೇತೃತ್ವದಲ್ಲಿ ಸಂಭ್ರಮದಿಂದ ಜರುಗಿದವು. ಈ ಸಂದರ್ಭದಲ್ಲಿ ವೇದಮೂರ್ತಿ ದುಂಡಯ್ಯ ಹಿರೇಮಠ್, ಶ್ರೀ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಕಮಿಟಿಯ ಅಧ್ಯಕ್ಷ ಸಿಆರ್ ಪಾಟೀಲ್, ಬಸಪ್ಪ ಬನ್ಶೆಟ್ಟಿ, ಮಲ್ಲಪ್ಪ ರಾಜಗೋಳಿ, ಮಲ್ಲನಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಪಿಕೆಪಿಎಸ್ ಅಧ್ಯಕ್ಷ ಈರಣ್ಣ ವಾರದ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಜಾತ್ರಾ ಮಹೋತ್ಸವದ ಕಮಿಟಿಯ ಸದಸ್ಯರು, ಹಿರಿಯರು, ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು.
ತಂದು ಬೆಳಗುವೆನಿಂದು ನಾ ಬೆಳಗುವೆನಿಂದು. ಜಯ ದೇವ ಜಯ ದೇವ ಗುರು ಶಿಷ್ಯ ಶಿವಭಕ್ತಿ ಶಿವದೇವರೆಂದು ವರಪೂಜ್ಯ ಪೂಜಕ ಕನಿಭೃತ್ಯರಂದು ಚರಲಿಂಗ ಮುಖವು ಆಯ್ತಿರದ ಮತ್ತೊಂದು ಎರಡಾರುತಿಯನ್ನು ತಂದು ಎರಡಾರುತಿಯನ್ನು ತಂದು ಬೆಳಗುವೆನಿಂದು ನಾ ಬೆಳಗುವೆನಿಂದು. ಜಯ ದೇವ ಜಯ ದೇವ ಮೂರ್ಲಿಂಗ ಮೂರಂಗ ಮೂರ್ದೇವರೆಂದು ಮೂರ್ಲೋಕ ಮೂರ್ತತ್ವ ಮೂರ್ಲೋಕ ಮೂರ್ತತ್ವ ಗುಣ ಮಹಾತ್ಮರೆಂದು ಲೀಲೆ ಮೂವರ ನೆಕ್ಕೊಳಗಾಯಿತೆಂದು ಮೂರಾರುತಿಯನ್ನು ತಂದು ಮೂರಾರುತಿಯನ್ನು ತಂದು ಬೆಳಗುವೆನಿಂದು. ಜಯ ದೇವ ಜಯ ದೇವ ನಾಲ್ಕು ತನು ಲಿಂಗ ಕಳಚಿತ್ತೆಂದು ನಾ.
ನಾಲ್ಕು ಗಟ್ಟಿತಮಾಗಿ ಗಣಲಿಂಗಮಾದ ನಾಲ್ಕರಿಂ ಜಗದಾದಿ ಘನಕೃತ್ಯವೆಂದು ನಾಲ್ಕಾರುತೆಯನ್ನು ತಂದು ಬೆಳಗುವೆನಿಂದು. ಜಯ ದೇವ ಜಯ ದೇವ ಪಂಚಮುಖವನ್ನು ತಳೆದು ಮಾತೃಭೂತಗಳು ಪಂಚೀಕರಿಸಿ ಬ್ರಹ್ಮಾಂಡ ರಚನೆಗಳು ಪಂಚಾಂಗಲಿಂಗಸಿ ವಿರೂಪಾಕ್ಷಗೆಂದು ಪಂಚಾರುತಿಯನ್ನು ತಂದು ಬೆಳಗುವೆನಿಂದು. ಜಯ ದೇವ ಜಯ ದೇವ ಜಯ ಸಚ್ಚಿದಾನಂದ ನಿತ್ಯ ಪೂರ್ಣನಿಗೆ ಜಯವೆಂದು ಬೆಳಗುವೆ ಸಕಲ ದೇವರಿಗೆ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ. ಯಶೋ ನಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳಂ ಜಯ
ಸರ್ವಮಂಗಲಂ ಸರ್ವತ್ರ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಜಯ ಮಂಗಳ ಜಯ ಮಂಗಲಂ ಜಯ ನಮಃ. ಜೈ ಬೋಲೋ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಉಮಾ ಮಹೇಶ್ವರ ಮಹಾರಾಜ್ ಕಿ, ಲಕ್ಷ್ಮೀನಾರಾಯಣ ಸ್ವಾಮಿ.
ಜೈ ಜೈ.
Punch ನ್ಯೂಸ್ಗಾಗಿ ಯರಡಾಲ್ದಿಂದ ಉಮೇಶ್ ಬೋಗೂರ್.